ಆದರೆ ವಿಷಯ ಏನು ಅಂದ್ರೆ, ಹೆಚ್ಚಿನ ಜನ ಮಕ್ಕಳು ಬೆಳೆಯೋದಕ್ಕೆ ತಕ್ಕ ವಾತಾವರಣ ಉಂಟು ಮಾಡೋಲ್ಲ. ನೀವವ್ರನ್ನ ಬೆಳೆಸಿರೋದು ನಿಮಗೆ ಹೇಗ್ಬೇಕೋ ಆ ರೀತಿಲಿ, ಒಂದು ಜೀವವಾಗಿ ಅವರು ಹೇಗಿರಬೇಕೋ ಹಾಗಲ್ಲ. ನೀವವರ ತಲೆಯಲ್ಲಿ ನಿಮ್ಮ ಅಸಂಬದ್ಧ ವಿಚಾರಗಳನ್ನು ತುರುಕ್ದಿದ್ರೆ ಅವರಿಗೆ ಗಮನ ಕೊಡುವಂಥ ಅದ್ಭುತವಾದ ಶಕ್ತಿ ಇದೆ. ಮತ್ತೆ ಗಮನ ಕೊಡೋದು ಸಹಜವಾಗಿ ಸಾವಿರ ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ. ನಿಮಗೆ ಗೊತ್ತಿರೋ ಅಷ್ಟು, ನಿಮಗೆ ಗೊತ್ತಿರೋ ರೀತಿಯಲ್ಲಿ ನೀವು ಉತ್ತರಗಳನ್ನು ನೀಡಿ. ನಿಮಗೆ ಗೊತ್ತಿಲ್ದಿರೋದನ್ನ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಅಷ್ಟೇ. ನನ್ನ ಒಂದೇ ಸಮಸ್ಯೆ ಏನಂದ್ರೆ, ನಾನು ನಿನಗಿಂತ ಕೆಲವು ವರ್ಷ ಮುಂಚೆ ಬಂದೆ, ಹಾಗಂತ ನನಗೆಲ್ಲ ಗೊತ್ತು ಅಂತಲ್ಲ. ಒಪ್ಕೊಳ್ಳಿ ನಿಮ್ಮ ಮಕ್ಕಳ ಮುಂದೆ ಸಮಸ್ಯೆ ಏನು? ಹೌದ್ ತಾನೆ? ನಿಮಗೇನನ್ಸುತ್ತೆ, ನೀವು ಹೇಳ್ತಿರೋ ವಿಷಯಗಳಲ್ಲಿ ಪ್ರಾಮಾಣಿಕರಾಗಿಲ್ಲ ಅಂತ ಅವ್ರಿಗೆ ಗೊತ್ತಾಗಲ್ಲ ಅಂತನಾ? ಅದು ಅವ್ರಿಗೆ ಕಾಣಿಸಲ್ಲ ಅನ್ಕೊಂಡಿದ್ದೀರಾ? ಅವ್ರಿಗೆ ಕಾಣಿಸಲ್ಲ ಅಂತ ನೀವು ಅನ್ಕೊಂಡಿದ್ರೆ ಇಷ್ಟು ತಿಳ್ಕೊಳ್ಳಿ, ಅವ್ರಿಗೆ ಹತ್ತು ಹನ್ನೆರಡು ಹದಿಮೂರು ವರ್ಷ ಆದಾಗ ಅವ್ರಿಗೆ ಏನಾದರೂ ಸಮಸ್ಯೆ ಇದ್ರೆ ಅವ್ರು ನಿಮ್ಮ ಹತ್ರ ಬರಲ್ಲ, ಅವ್ರ ಫ್ರೆಂಡ್ಸ್ ಹತ್ರ ಹೋಗ್ತಾರೆ. ಯಾಕೆಂದ್ರೆ ಅವ್ರು ನಿಮಗಿಂತ ಹೆಚ್ಚು ಪ್ರಾಮಾಣಿಕರು ಅಂತ ಅವ್ರಿಗನ್ಸುತ್ತೆ. ಬೇರೆ ಏನು ಕಾರಣ ಇಲ್ಲ. ನೀವು ಸ್ವರ್ಗದಿಂದ ಇಳ್ದಿರೋರ್ ಥರ ಆಡ್ತೀರಾ. ನಿಮ್ಮ ನಾನ್ಸೆನ್ಸ್ ಯಾರು ಕೇಳ್ತಾರೆ? ಅವ್ರಿಗೆ ಹತ್ತು ಹನ್ನೆರಡು ಆಗೋಷ್ಟ್ರಲ್ಲಿ ಪೂರ್ತಿ ಬ್ರೈನ್ ವಾಶ್ ಆಗೋಗಿದ್ರೆ ಕೇಳ್ತಾರಷ್ಟೆ. ಇಲ್ಲಾಂದ್ರೆ ಅವ್ರು ಕೇಳೋಲ್ಲ. ಯಾವುದೇ ಬುದ್ಧಿವಂತ ಮನುಷ್ಯ ಅಸಂಬದ್ಧ ವಿಷಯವನ್ನ ಕೇಳೋಲ್ಲ, ಹೌದು ತಾನೆ? ಬರೀ ಅದರಲ್ಲೇ ಬೆಳೆದಿದ್ರೆ ಕೇಳ್ತೀರೇನೋ. ಹಾಗಾಗಿ ಈ ಸೌಭಾಗ್ಯವನ್ನ ಸ್ವಲ್ಪ ವಿವೇಕದೊಂದಿಗೆ, ಗೌರವದೊಂದಿಗೆ ನಿಭಾಯಿಸಿ. ಅದನ್ನ ದುರುಪಯೋಗ ಪಡಿಸ್ಕೋಬೇಡಿ. ಅವರನ್ನ ನೀವು ಕೆಟ್ಟ ಪ್ರಭಾವಗಳಿಂದ ರಕ್ಷಿಸಬೇಕು ಅಷ್ಟೆ. ಉಳಿದಂತೆ ಸ್ವತಂತ್ರವಾಗಿ ಬಿಟ್ಬಿಡಿ. ಅವ್ರು ತಪ್ಪುದಾರಿ ಹಿಡಿದೇ ಹಿಡಿತಾರೆ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಸ್ವಂತ ಕಲ್ಪನೆ ಆಗಿರಬೇಕು. ನಿಮ್ಮ ಬಗ್ಗೆ ನಿಮ್ಗಷ್ಟು ಗ್ಯಾರಂಟಿ ಇದ್ರೆ ನನ್ನ ಮಕ್ಕಳು ದಾರಿ ತಪ್ಪೇ ತಪ್ತಾರೆ. ಅವರಿಗೆ ನೀವು ಸ್ವಲ್ಪ ರಕ್ಷಣೆ ಕೊಡಿ ಅಷ್ಟೇ, ಕೆಟ್ಟ ಪ್ರಭಾವಗಳು ಆಗದೇ ಇರೋ ತರಹ. ಆದರೆ ಅದೇ ಸಮಯದಲ್ಲಿ ಅವರು ನಿಮ್ಮ ಪ್ರಭಾವದಿಂದಲೂ ಸ್ವತಂತ್ರರಾಗಿರಬೇಕು. ಅದು ಕೆಟ್ಟ ಪ್ರಭಾವನೇ. ನಾನು ಹೇಳ್ತಿರೋದು ಏನು ಅಂದರೆ, ನೀವು ಮಾಡ್ತಾ ಇರೋದು ನಿಜವಾಗ್ಲೂ ತುಂಬ ಮೌಲ್ಯವುಳ್ಳದ್ದು ಅಂತ ನೀವು ತೋರಿಸಿದ್ರೆ, ನಿಮ್ಮ ಜೀವನವನ್ನು ಅದಕ್ಕೆ ಮುಡುಪಾಗಿಡೋದಕ್ಕೆ ನೀವು ತಯಾರಿದ್ರೆ, ನಿಮ್ಮ ಮಕ್ಕಳು ಕೂಡ ತಮ್ಮ ಜೀವನ ಅದಕ್ಕೆ ಯಾಕೆ ಮುಡಿಪಾಗಿಡಲ್ಲ? ನೀವು ಆ ಕಮಿಟ್ಮೆಂಟ್ ತೋರಿಸ್ದಿದ್ರೆ, ಜೀವನದಲ್ಲಿ ಆ ತೊಡಗಿಕೊಳ್ಳುವಿಕೆಯನ್ನ ನೀವು ತೋರಿಸದೇ ಇದ್ರೆ, ಅವ್ರು ಅದ್ಭುತವಾದ ಏನೋ ಒಂದು ಆಗಬೇಕು ಅಂತ ನೀವು ನಿರೀಕ್ಷಿಸಿದ್ರೆ, ಇಲ್ಲ, ಹಾಗಾಗಲ್ಲ. ಅವರು ನೀವು ಮಾತಾಡೋ ಅಸಂಬದ್ಧನ ಕೇಳಲ್ಲ. ಅವರು ನೀವು ಏನ್ ಮಾಡ್ತಾ ಇದ್ದೀರಿ, ಹೇಗಿದ್ದೀರಿ ಅನ್ನೋದನ್ನ ಗಮನಿಸ್ತಾರೆ ಅಲ್ವಾ? ಹಾಗಾಗಿ ನಿಮಗೆ ಮಕ್ಕಳನ್ನ ಬೆಳೆಸ್ಬೇಕಿದ್ರೆ ನಿಮ್ಮನ್ನ ಬೆಳೆಸ್ಕೊಳ್ಳಿ. ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಡಿ. ನಿಮ್ಮನ್ನ ನೀವು ಸುಂದರವಾದ ಮನುಷ್ಯನನ್ನಾಗಿ ಬೆಳೆಸ್ಕೊಳ್ಳಿ. ನೀವು ಹಾಗಾದ್ರೆ ಅದು ಅವರಲ್ಲಿ ಪ್ರತಿಬಿಂಬಿಸುತ್ತೆ. ಅದು ತಪ್ಪಲ್ಲ, ಆದರೆ ಗ್ಯಾರಂಟಿ ಇಲ್ಲ. ಜೀವನದಲ್ಲಿ ಎಲ್ಲ ವಿಷಯನೂ ಹಂಗೇನೆ, ಗ್ಯಾರಂಟಿ ಇಲ್ಲ. ಯಾಕೆ ಅಂದ್ರೆ ರಸ್ತೆ ಬದಿಯಲ್ಲಿ ಹೆಚ್ಚು ಶಕ್ತಿಯುತವಾದ ಏನೋ ಒಂದು ಪ್ರಭಾವ ಅವ್ರ ಮೇಲೆ ಇರಬಹುದು ಅಲ್ವಾ?